ನಮಸ್ಕಾರ ಸ್ನೇಹಿತರೆ, ಭಾರತ್ ಕ್ವಿಜ್ ಕನ್ನಡ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ. ವಂದನೆಗಳು. ಕರ್ನಾಟಕದಲ್ಲಿ ಯಾವ ಹಬ್ಬವನ್ನು ನಾಡಹಬ್ಬವನ್ನಾಗಿ ಆಚರಿಸಲಾಗುತ್ತದೆ? A Deepavali, B Ugadi, C Dasara, D Holi. ಸರಿಯಾದ ಉತ್ತರ ಸಿ ದಸರಾ ಹಬ್ಬ. ಸೆಂಟ್ ಮೇರಿ ಐಲ್ಯಾಂಡ್ ದ್ವೀಪವು ಯಾವ ಜಿಲ್ಲೆಯಲ್ಲಿದೆ? A Shivamogga, B Mysuru, C Bengaluru, D Udupi. ಸರಿಯಾದ ಉತ್ತರ ಡಿ ಉಡುಪಿ ಜಿಲ್ಲೆ. ಕರ್ನಾಟಕದ ರೇಷ್ಮೆ ಪಟ್ಟಣ ಯಾವುದು? A Bengaluru, B Mangaluru, C Mysuru, D Ramanagara. ಸರಿಯಾದ ಉತ್ತರ ಡಿ ರಾಮನಗರ. ಮಲಗಿರುವ ಬುದ್ಧನ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಎ ರಾಯಚೂರು ಜಿಲ್ಲೆಯಲ್ಲಿ, ಬಿ ಯಾದಗಿರಿ ಜಿಲ್ಲೆ, ಸಿ ಬಳ್ಳಾರಿ ಜಿಲ್ಲೆ, ಡಿ ಗುಲ್ಬರ್ಗಾ ಜಿಲ್ಲೆ. ಸರಿಯಾದ ಉತ್ತರ ಬಿ ಯಾದಗಿರಿ ಜಿಲ್ಲೆಯಲ್ಲಿ. ಸುವರ್ಣ ವಿಧಾನಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? A Bengaluru, B Belagavi, C Mysuru, D Mangaluru. ಸರಿಯಾದ ಉತ್ತರ ಬಿ ಬೆಳಗಾವಿ ಜಿಲ್ಲೆಯಲ್ಲಿ. ಟಿಪ್ಪು ಡ್ರಾಪ್ ಎಂದು ಪ್ರಸಿದ್ಧವಾಗಿರುವ ನಂದಿಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? A Chikkamagaluru, B Bengaluru, C Mandya, D Chikkaballapur.
ಸರಿಯಾದ ಉತ್ತರ ಡಿ ಚಿಕ್ಕಬಳ್ಳಾಪುರ. ಐತಿಹಾಸಿಕ ಸ್ಥಳ ಆಗಿರುವ ಐಹೊಳೆ ಯಾವ ಜಿಲ್ಲೆಯಲ್ಲಿದೆ? A Vijayapura, B Bagalkot, C Belagavi, D Dharwad. ಸರಿಯಾದ ಉತ್ತರ ಬಿ ಬಾಗಲಕೋಟೆ. ಕರ್ನಾಟಕದ ಉದ್ಯಾನ ನಗರಿ ಎಂದೆನಿಸಿಕೊಳ್ಳುವ ಊರು ಯಾವುದು? A Mysuru, B Bengaluru, C Mangaluru, D Belagavi. ಸರಿಯಾದ ಉತ್ತರ ಬಿ ಬೆಂಗಳೂರು. ಯಾಣ ಪ್ರವಾಸಿ ತಾಣ ಯಾವ ಜಿಲ್ಲೆಯಲ್ಲಿದೆ? A Dakshina Kannada, B Uttara Kannada, C Chamarajanagar, D Mysuru. ಸರಿಯಾದ ಉತ್ತರ ಬಿ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ತುಳು ಭಾಷೆಯನ್ನು ಮಾತನಾಡುತ್ತಾರೆ? A Bengaluru, B Uttara Kannada, C Mysuru, D Dakshina Kannada ಮತ್ತು ಉಡುಪಿ. ಸರಿಯಾದ ಉತ್ತರ ಡಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.